ನಾನು ಏನೆಲ್ಲ ಮಾಡ್ತಿದ್ದೀನೋ, ಹಸಿದವರಿಗೆ ಅನ್ನ ನೀಡೋದಾಗ್ಲಿ, ಸಾವಿರಾರು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡ್ತಿರೋದಾಗ್ಲಿ, ಆರೋಗ್ಯದ ನೆರವಾಗ್ಲಿ, ಆ ಸೌಕರ್ಯ ಇಲ್ಲದವರಿಗೆ ವೈದ್ಯಕೀಯ ನೆರವು ನೀಡ್ತಿರೋದಾಗ್ಲಿ, ಮತ್ತು ಮರ ನೆಡೋದು, ಕಾವೇರಿ ಕೂಗು, ಇವೆಲ್ಲನೂ ಮಾಡ್ತಿರೋದು ಯಾಕಂದ್ರೆ ಇದು ಅವರಿಗೆ ಮುಖ್ಯವಾಗಿದೆ. ನನಗೆ ಅದು ಮುಖ್ಯ ಅನ್ನೋದಕ್ಕಲ್ಲ. ನಾನು ಕಣ್ಮುಚ್ಚಿದ್ರೆ ಜಗತ್ತಿನ ಪರಿವೇ ಇರಲ್ಲ. ಯಾರದ್ದೂ ಸಹ, ನಿಮ್ಮ ಬಗ್ಗೆ ಅಥವಾ ಅವ್ರ ಬಗ್ಗೆ ಹೇಳ್ತಿರೋದಲ್ಲ, ಯಾರದ್ದೂ ಸಹ. ಯಾರದ್ದು ಅಂದರೆ ಯಾರದ್ದೂ ಇರಲ್ಲ. ನಾನು ಕಣ್ಮುಚ್ಚಿದ್ರೆ ಅವರೆಲ್ಲ ಅಳಿದು ಹೋಗ್ತಾರೆ. ಆದರೆ ನಾನು ಇವನ್ನೆಲ್ಲ ಮಾಡ್ತಿರೋದು ಯಾಕಂದ್ರೆ ಅವರಿಗೆ ಇದು ಮುಖ್ಯವಾಗಿದೆ. ಅವುಗಳನ್ನು ಪೂರೈಸದೇ ಇದ್ದರೆ ಅವರು ಅದಕ್ಕಿಂತ ದೊಡ್ಡದನ್ನ ಯಾವತ್ತೂ ಬಯಸೋದೇ ಇಲ್ಲ. ಈಗ ಯಾರೋ ಹಸಿವಿನಲ್ಲಿದ್ದಾರೆ, ಅವರ ಹತ್ರ ಜ್ಞಾನೋದಯದ ಬಗ್ಗೆ ಮಾತಾಡ್ತೀರಾ, ಅದು ಕ್ರೂರವಾಗಿರುತ್ತೆ. ಹಾಗಾಗಿ ಆಹಾರ ಕೊಡ್ತೀವಿ ಅವರಿಗೆ. ಆಹಾರ ಕೊಡೋದ್ರಲ್ಲಿ ನನಗೇನೋ ಮಹಾತೃಪ್ತಿ ಸಿಗತ್ತೆ ಅಂತಲ್ಲ. ಇಲ್ಲ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಮಾಡ್ತಿರೋ ಯಾವ ಕೆಲಸದಲ್ಲೂ ನನಗೆ ತೃಪ್ತಿ ಇಲ್ಲ ಅಂತ. ಆಧ್ಯಾತ್ಮಿಕ ಕೆಲಸಗಳಲ್ಲೂ ಜನರು ಯಾವಾಗಲೂ ಕೇಳ್ತಾರೆ, ಸದ್ಗುರು, ಈ ಜನರು ಸಂತೋಷಭರಿತರಾಗಿರೋದನ್ನ ನೋಡಿ ನಿಮಗೆ ಸಾರ್ಥಕ ಅನ್ನಿಸ್ತಿರಬಹುದು ಅಂತ. ನನಗೇನಾಗಬೇಕು? ಸಂತೋಷ, ಆನಂದ, ತೊಳಲಾಟ ಯಾವುದ್ರಲ್ಲಾದರೂ ಇರಲಿ, ನನಗೇನೂ ಆಗ್ಬೇಕಿಲ್ಲ. ಅವರಿಗೆ ಸಮಸ್ಯೆ ಇದೆ, ನಾನು ನೆರವಾಗ್ತಿದ್ದೀನಿ. ಅವರನ್ನ ನನಗಿಂತ ಬೇರೆಯಾಗಿ ನೋಡದೇ ಇದ್ದದ್ರಿಂದ ಅವರಿಗೆ ನಾನು ನೆರವಾಗ್ತಿದ್ದೀನಿ ಅಷ್ಟೇ.